ಜಾತಿ ಗಣತಿ 17ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗಲ್ಲಿ ಅದರ ಬಗ್ಗೆ ಚರ್ಚೆ ಆಗುತ್ತೆ. ಆಮೇಲೆ ಇದು ವಿಧಾನಸಭೆಯಲ್ಲೂ ಕೂಡ ವಿಧಾನ ಪರಿಷತ್ತಲ್ಲೂ ಕೂಡ ಚರ್ಚೆ ಆಗುತ್ತೆ. ಇದು ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ. ಆಮೇಲೆ ಯಾವ್ಯಾವ ಜಾತಿಯವರು ಸಂಘ ಸಂಸ್ಥೆಗಳಿದೆ ಅಥವಾ ಮುಖಂಡರಿದ್ದಾರೆ, ಅವರು ಅದರ ಬಗ್ಗೆ ಎಲ್ಲ ಚರ್ಚೆ ಮಾಡಲಿ, ಏನಾದರೂ ಲೋಪದೋಷಗಳಿದ್ದರೆ ಸರಿ ಮಾಡಿಕೊಳ್ಳಿ ಅಂತ ಹೇಳಲಿ. ಆಮೇಲೆ ಇವತ್ತು ನಮ್ಮ ಈ ಶನಿವಾರ ನಮ್ಮ ರೆಡ್ಡಿ ಸಮಾಜದ ಒಂದು ಮೀಟಿಂಗ್ ಕರಿತೀವಿ. ಮತ್ತು ಇವತ್ತೆಲ್ಲ ಮುಖಂಡರೆಲ್ಲ ನಾವು ಸೇರಿದ್ವಿ. ಸೇರಿ ಜಾತಿ ಗಣತಿ ನಮ್ಮದು ಈ ಜಾತಿ ಗಣತಿ ಪ್ರಕಾರ 7.5 ಲಕ್ಷ ಇದೆ ನಮ್ಮದು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ನಮ್ಮ ರೆಡ್ಡಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷಗಳಿಗೆ ಒಂದ್ಸಲ ವೆರಿಫೈ ಮಾಡಿ ಅಂತ ಹೇಳ್ಬಿಡ್ತೀವಿ. ಸರಿಯಾಗಿದ್ದರೆ ಓಕೆ, ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ ಸರಿ ಇದೆಯೋ ನಾವು ಒಂದ್ಸಲ ಚೆಕ್ ಮಾಡ್ಕೊಂಬಿಡ್ತೀವಿ. ಈಗ ನಮ್ಮ ಹತ್ರ ದೂರ ಬದಲು ನಮ್ಮ ಹತ್ರ ಯಾವ ಸ್ಟ್ಯಾಟಿಸ್ಟಿಕ್ಸು ಇಲ್ಲ, ಎಷ್ಟು ಜನ ಇದ್ದೀವಿ ಯಾವ ತಾಲೂಕಲ್ಲಿ ಅಂತ. ಈಗ ಸರ್ಕಾರ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದೆ, ಒಂದ್ಸಲ ಚೆಕ್ ಮಾಡಿಬಿಡ್ತೀವಿ. ಸರಿ ಇದ್ದರೆ ಓಕೆ, ಸರಿ ಇಲ್ಲ ಅಂದರೆ ಸರ್ಕಾರಕ್ಕೆ ಸರಿ ಮಾಡಿ ಅಂತ ಹೇಳೋಣ. ಅವರು ಕೂಡ ಅದೇ ಥರ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ನನಗೆ. ಕಾಂತರಾಜು ಮತ್ತು ನಮ್ಮ ಇವರು ಹೆಗ್ಡೆಯವರು ಇಬ್ಬರು ಸೇರಿ ಕೊಟ್ಟಿರ್ತಕ್ಕಂಥದ್ದು ಒಂದ್ಸಲ ನಾವು ವೆರಿಫೈ ಮಾಡ್ತೀವಿ. ಜಾಸ್ತಿ ಇದೆಯಾ, ಸರಿ ಇದೆಯಾ, ಕಮ್ಮಿ ಇದೆಯಾ, ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಳ್ತೀವಿ ನಾವು ಜಿಲ್ಲಾವಾರು ಚೆಕ್ ಮಾಡ್ಕೊಂಡು ಮಾಡ್ತೀವಿ.
ಸರ್, ಈಗ ಆರಂಭದಲ್ಲಿಂದ
ನಮ್ಮ ಹತ್ರ ಏನಾದರೂ ದಾಖಲೆ ಇದ್ದರೆ ಕರೆಕ್ಟಾಗಿ ನಮ್ದು ಇಷ್ಟು, ನಮ್ಮ ಸಮಾಜದ ಇಷ್ಟಿದೆ, ನೀವು ಕಡಿಮೆ ತೋರಿಸಿದ್ದೀರಾ ಅಂತ ನಾವು ಕೇಳಿದಕ್ಕೆ ದಾಖಲೆ ಇರಬೇಕಲ್ಲ, ಅದಕ್ಕೆ ನಾವು ದಾಖಲೆ ರೆಡಿ ಮಾಡ್ಕೊಳ್ತೀವಿ. ಸರಿಯಾಗಿದ್ದರೆ ಓಕೆ, ಅಥವಾ ಕಮ್ಮಿ ಆಗಿದ್ದರೆ ಕಮ್ಮಿ ಆಗಿರೋಕ್ಕೆ ಚಾನ್ಸ್ ಇರಲ್ಲ, ಜಾಸ್ತಿ ಇದ್ದರೆ ಜಾಸ್ತಿ ನಮ್ಗೆ ಈ ಥರ ಜಾಸ್ತಿ ಇದೆ ಇಂಥ ತಾಲೂಕಲ್ಲಿ ಸ್ವಲ್ಪ ಮಾಹಿತಿ ತಪ್ಪಾಗಿದೆ ಸರಿ ಮಾಡಿ ಅಂತ ಕೇಳ್ಬೋದು. ಈ ಜಾತಿ ಗಣತಿಗೆ ಆದೇಶ ಕೊಟ್ಟಿದ್ದು 2015ರಲ್ಲಿ ತಾನೇ, 15ರಲ್ಲಿ. 19ರಲ್ಲಿ ಸಮ್ಮಿಶ್ರ ಸರ್ಕಾರ ಬಂತು. ಆಮೇಲೆ 4 ವರ್ಷ BJP ಸರ್ಕಾರ ಅಧಿಕಾರದಲ್ಲಿತ್ತು. 4 ವರ್ಷ ಇವರು BJP ಅಧಿಕಾರದಲ್ಲಿದ್ದಾಗ ಏನು ಮಾಡ್ತಾಯಿದ್ರಿ ನೀವು? ಮಾಡಬೇಕಾಗಿತ್ತಲ್ಲ ನೀವು. ಇವತ್ತು ಖ್ಯಾತೆ ತೆಗಿತೀರಲ್ಲ, 4 ವರ್ಷ ಅಧಿಕಾರದಲ್ಲಿದ್ದರಲ್ಲ. ಅಥವಾ ಈ ಜಾತಿ ಗಣತಿನೇ ಬೇಡ ಅಂತ ಹೇಳ್ಬಿಟ್ಟು ನೀವು ರದ್ದು ಮಾಡ್ಬೋದಿತ್ತು. ನೀವು ಜಾತಿ ಗಣತಿ ಬೇಡ ಅಂತ ಬೇಕಾದ್ರೆ ನೀವು ತೀರ್ಮಾನ ತಗೋಬೋದಿತ್ತಲ್ಲ ನೀವು. ಯಾಕೆ ತಗೊಳ್ಳ? 4 ವರ್ಷ ಏನು ಮಾಡ್ತಾಯಿದ್ರಿ ನೀವು?
ಮುಟ್ಟೋ ಧೈರ್ಯನೂ ಮಾಡಲಿಲ್ಲ ಮೋಸ್ಟ್ಲಿ ಯಾರು.
4 ವರ್ಷ ಏನು ಮಾಡ್ತಾಯಿದ್ರಿ ನೀವು BJPಯವರು? ಇವತ್ತು ಇಷ್ಟೆಲ್ಲ ಮಾತಾಡ್ತೀರಲ್ಲ, ರದ್ದು ಮಾಡ್ಬೋದಿತ್ತಲ್ಲ ಕಾಂತರಾಜ್ ಆಯೋಗನ. ಅಥವಾ ಇವರು ಹೆಗ್ಡೆಯವ್ರ ಆಯೋಗ, ಹೆಗ್ಡೆಯವ್ರ ಆಯೋಗ ಮಾಡಿದ್ರಲ್ಲ ನೀವು, ಯಾರು ಮಾಡಿದ್ದು ಹೆಗ್ಡೆಯವ್ರ ಆಯೋಗ?
ಇದು BJP ಪಕ್ಷನೇ ಮಾಡಿದ್ದು, ನಾವು ಮಾಡಿದ್ವು. ಹೆಗ್ಡೆಯವ್ರನ್ನ ಅಧ್ಯಕ್ಷರಾಗಿ BJPನೇ ಮಾಡಿದ್ದು. ತಪ್ಪಾಗಿದ್ದರೆ ಸರಿ ಮಾಡ್ಕೊಳ್ಳೋಣ. ನಾನು ಹೇಳಿದನ್ ಗೊತ್ತಾ, ಈಗ ದಾಖಲಾತಿ ಆಚೆ ಬಂದಿದೆ, ಕೆಲವು ಸಮಾಜ ಜಾಸ್ತಿ ಇದೆ ನಮ್ಮದು, ಕಡಿಮೆ ಅಂತ ತೋರಿಸಿದಾರೆ ಅಂತ ಹೇಳ್ತೀರಾ. ನಾವು ಏನು ಮಾಡಬೇಕು ಈಗ? ನಾವು ನಮ್ಮ ಸಮಾಜದ ತೀರ್ಮಾನ ತೊಗೊಂಡಿದ್ದೀವಿ. ಒಂದ್ಸಲ ನಾವು ಸರ್ವೆ ಮಾಡಿಬಿಡ್ತೀವಿ. ಸರ್ವೆ ಮಾಡಿಬಿಟ್ಟು ನಮ್ದು ಏನಾದರೂ ಕಡಿಮೆ ಇದ್ದರೆ ನೋಡಿ, ಇಂಥ ತಾಲೂಕಲ್ಲಿ ನಮ್ಮದು ಜಾಸ್ತಿ ಇದೆ, ಇಂಥ ಜಿಲ್ಲೆಯಲ್ಲಿ ಜಾಸ್ತಿ ಇದೆ, ಒಟ್ಟು ನಮ್ಮ ಒಟ್ಟಾರೆಯಾಗಿ ನಮ್ಮದು ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ಸರಿ ಇದೆಯೋ ಅನ್ನೋದನ್ನು ನಾವೊಂದು ದಾಖಲೆ ಬೇಕಲ್ಲ ನಮಗೆ, ಅದಕ್ಕೆ ನಾವೇ ಒಂದು ಸರ್ವೆ ಮಾಡಿಸ್ತೀವಿ. ಇಲ್ಲ, ಮಾಡಿರಲಿಲ್ಲ, ಹಿಂದೆ ಮಾಡಿರಲಿಲ್ಲ. ನಮ್ಮ ಹತ್ರ ಯಾವ ದಾಖಲೆತನೂ ಇಲ್ಲ.
ಸರ್, ಜಾತಿಗಳ
ಯಾವ ಸಮಾಜದವರು ಮಾಡಿರಲಿಲ್ಲ, ಯಾವ ಸಮಾಜದವರು ಅವರವ್ರ ಸಮಾಜ ಎಷ್ಟಿದೆ ಅಂತ ಹೇಳ್ತಿರ್ಲಿಲ್ಲ, ಯಾರೂ ಮಾಡಿರಲಿಲ್ಲ. ಎಲ್ಲರೂ ಏನು ಮಾಡ್ತಾರೆ, ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ತಾರೆ. ಇದೊಂದು 15-20 ಕೋಟಿ ಆಗ್ಬಿಡುತ್ತೆ ನಮ್ಮ ಪಾಪ್ಯುಲೇಷನ್ನು. ಶನಿವಾರ ಮೀಟಿಂಗ್ ಇದೆ.
ಶನಿವಾರ ಸಭೆ ಈಗ ಮೊನ್ನೆ ಒಂದು ಮಾಡಿದ್ರಿ ಅಂತ
ಇವತ್ತು ಮುಖಂಡರು ಮಾತ್ರ ಸೇರಿದ್ವಿ. ಶನಿವಾರ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ನಮ್ಮ ರೆಡ್ಡಿ ಜನಸಂಘದ ಎಲ್ಲ ಆಫೀಸ್ ಬೇರರ್ಸು ಎಲ್ಲರನ್ನೂ ಮೀಟಿಂಗ್ ಕರಿತೀವಿ. ಆದರೆ ಏನು ಅವತ್ತು ತೀರ್ಮಾನ ತಗೋಬೇಕು ಅಂತ ಈಗ ನಾನು ಹೇಳಿದಲ್ಲ ಇಷ್ಟೊತ್ತು, ಆ ರೀತಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಅಪ್ಪ, ನಾವು ಮಾಡಿ 10 ವರ್ಷ ಆಯಿತು.
ಸರ್ ಈಗ
4 ವರ್ಷ ಇವರು ಇದ್ರಲ್ಲ BJPಯವರು, ಯಾಕೆ ಮಾಡಲಿಲ್ಲ ನೀವು?
ಹೌದು, ಆಗೋಗಿದೆ ಸರ್.
ನಾವು ಸರಿಯಾಗಿ ಮಾಡಿಲ್ಲ ಅಂತ ಬೇಕಾದಾಗ ಬರ್ಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಇವರು ಅಪಾದನೆ ಎಲ್ಲ ಮಾಡ್ತಾರೆ, ಬಾಯಿ ಬಂದಾಗ ಮಾತಾಡ್ತಾರೆ. ನೀವು 4 ವರ್ಷ ಇದ್ರಲ್ರಿ ಅಧಿಕಾರದಲ್ಲಿ, ನೀವು ಯಾಕ್ರಿ ಮಾಡಲಿಲ್ಲ? ನೀವು ಇನ್ನೂ ಚೆನ್ನಾಗಿ ಕೊಡ್ಬೋದಿತ್ತಲ್ಲ. ಈಗಲೂ ಕೂಡ ಏನು ವಿಧಾನಸಭೆಯಲ್ಲಿ ಚರ್ಚೆ ಮಾಡಲಿ, ಆಮೇಲೆ ಇನ್ನು ಬೇರೆ ಬೇರೆ ಫೋರಮ್ಸಲ್ಲಿ ಚರ್ಚೆ ಮಾಡಲಿ. ತಪ್ಪಾಗಿದ್ದರೆ ಸರಿ ಮಾಡ್ಕೊಳ್ಳೋದಕ್ಕೆ ಸರ್ಕಾರ ಯಾವಾಗಲೂ ಸಿದ್ಧ ಇರುತ್ತೆ.
ನೀವು ಸಬ್ ಕಮಿಟಿ
ಇದೇನು ಫೈನಲೈಸ್ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳಿದ್ದೀವಾ?
ಮಾಡೋದಕ್ಕೆ ಏನಾದರೂ ಸಜೆಸ್ಟ್ ಮಾಡ್ತೀರಾ ಸರ್? Because ಈಗೇನು ಹಿಯರಿಂಗ್ ಆಗಿದೆ.
ಈಗ ಅದು ಇಲ್ಲ. ಗುರುವಾರ ಏನಾಗಿದೆ, ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅವತ್ತು ಎಲ್ಲ ಮಂತ್ರಿಗಳು ಅವರವರ ಅಭಿಪ್ರಾಯ ಕೊಡ್ತಾರೆ. ನಾವಂತೂ ನನ್ನ ಅಭಿಪ್ರಾಯ ಹೇಳಿದ್ನಲ್ಲ, ನಮ್ಮ ಸಮಾಜದ್ದು, ನಾವು ಆ ರೀತಿ ಮಾಡ್ತೀವಿ.
ಅಲ್ಲ ಟೈಮ್.
ನಾವು ನಮ್ಮಲ್ಲಿ ಭಾಳಷ್ಟು ಜಾತಿಗಳಿದೆ. ಎಲ್ಲರೂ ಏನು ಮಾಡ್ತಾರೆ, ನಮ್ಮ 4 ಲಕ್ಷ ಇದೆ ಅಂತಾರೆ, 10 ಲಕ್ಷ ಇದೆ ಅಂತಾರೆ, 1 ಕೋಟಿ ಇದೆ ಅಂತಾರೆ. ಎಲ್ಲರೂ ಹೇಳಿದಾಗ ಅದನ್ನೆಲ್ಲ ನಾವು ಕ್ರೋಢೀಕರಿಸ್ಬಿಟ್ರೆ 15 ಕೋಟಿ ಆಗ್ಬಿಡುತ್ತೆ. ಆದ್ದರಿಂದ ನಮ್ಮ ಸಮಾಧಾನಕ್ಕೆ ನಮ್ಮ ಸಮಾಜದ್ದು ನಾವೇ ಒಂದು ಪ್ರೈವೇಟ್ ಸರ್ವೆ ಮಾಡಿಸ್ಬಿಡ್ತೀವಿ.
ಅಲ್ಲ ಸರ್, ಈಗ ಜನ
ಈಗ ನಮ್ಮ ಹತ್ರ ಯಾವ ದಾಖಲೆನೂ ಇಲ್ಲ, ಯಾವ ತಾಲೂಕಲ್ಲಿ ಎಷ್ಟಿದೆ ಅಂತ ನಿಖರವಾಗಿ ನಮ್ಗೆ ಗೊತ್ತಿಲ್ಲ. ಅಂದಾಜು ಮೇಲೆ ಮಾತಾಡ್ಕೊಂಡಿದ್ವಿ. ಆದ್ದರಿಂದ ಅವರು ಏನೋ ಒಂದು ಗಣತಿ ಒಂದು ಸರ್ವೆ ಮಾಡಿ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಕೂಡ ಅದನ್ನು ಕ್ಲಾರಿಫೈ ಮಾಡೋದಕ್ಕೆ ಸರಿ ಇದೆಯೋ ಇಲ್ಲೋ ಅಂತ ನಾವು ಒಂದ್ಸಲಿ ಸರ್ವೆ ಮಾಡಿಸ್ಬಿಡ್ತೀವಿ. ಅಲ್ಲ, ಅದು ನಾವು ಮಾಡಿದ ಮೇಲೆ ಹೆಚ್ಚು ಕಮ್ಮಿ ಬಂದರೆ ಆಮೇಲೆ ನಾವು ಸರ್ಕಾರಕ್ಕೆ ನೀವು ಮಾಡೋದು ಸರಿ ಇದೆ ಸರಿ ಇಲ್ಲ ಅಂತ ಹೇಳೋಕೆ ಸರಿ ಹೋಗುತ್ತೆ.
ಸರ್ ಈಗ
ವರದಿ ಮೊನ್ನೆ ಮಾಡಿದ್ದೀವಿ, ಅದರಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಸರಿ ಮಾಡ್ಕೊಳ್ಳೋಕೆ ಇನ್ನೂ ಅವಕಾಶ ಇರುತ್ತಲ್ಲ.
ಓಕೆ.
ಎಲ್ಲಿ ಲೋಪದೋಷ ಆಗಿದೆ ಅಂತ ನಾವು ಹೇಳ್ಬೇಕಲ್ಲ. ಈಗ ಎಲ್ಲಿ ಲೋಪದೋಷ ಆಗಿದೆ, ಯಾವ್ಯಾವ ಜಾತಿ, ಇನ್ನೂ ಕೆಲವು ಎಲ್ಲ ಸಣ್ಣ ಪುಟ್ಟ ಜಾತಿಗಳೆಲ್ಲ ಬಿಟ್ಟೋಗಿದೆ, ಅದೆಲ್ಲ ಅಂದರೆ ಭಾಳ ಕಡಿಮೆ ಸಂಖ್ಯೆ. ಇವತ್ತು ಪ್ರಜಾವಾಣಿಯಲ್ಲಿ ನೋಡಿದೆ ನಾನು, ಅಲ್ವಾ?
ಲೋಪದೋಷಗಳಿದ್ದರೆ ಸರಿ ಮಾಡ್ಕೊಳ್ಳೋಕೆ ಯಾವಾಗಲೂ ಟೈಮ್ ಇರುತ್ತೆ.
ಆ್ಯಡ್ ಮಾಡ್ಕೋಬೇಕು.
ಆ್ಯಡ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.